Jungle. Audio Jungle. Audio Jungle.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದಂಥ ಐದು ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ಹುಬ್ಬಳ್ಳಿಯ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಇಂದು ನಡೆಯಿತು. ಹುಬ್ಬಳ್ಳಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಶಿವಾನಂದ ಭೂಮಣ್ಣವರ ನೇತೃತ್ವದಲ್ಲಿ ಈ ಒಂದು ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪಡಿತರ ಚೀಟಿ ವಿತರಣೆ ಇರ್ಬೋದು, ಸಮರ್ಪಕ ಕುಡಿಯುವ ನೀರು, ಸಾರಿಗೆ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳು ಸೇರಿದಂತೆ ಕೆಲವು ಈ ಯುವ ನಿಧಿ, ವಿಶೇಷವಾಗಿ ಯುವ ನಿಧಿ ಜಾರಿ ಮಾಡುವ ವಿಚಾರದಲ್ಲಿ ಸಹ ಸರಿಯಾಗಿ ಫಲಾನುಭವಿಗಳ ಆಯ್ಕೆ ಮಾಡುವ ವಿಚಾರದಲ್ಲಿ ಏನೆಲ್ಲ ಪ್ರಗತಿ ಆಗಿದೆ ಎಂಬುದರ ಬಗ್ಗೆ ಸಹ ಮಾಹಿತಿಯನ್ನು ಕಲೆ ಹಾಕಲಾಯಿತು. ತಹಶೀಲ್ದಾರ್ ಮಜ್ಗಿ ಹಾಗೂ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಜೊತೆಗೆ ಈ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯರು ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳ ಜೊತೆಗೆ ಹಲವಾರು ಏನೆಲ್ಲ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ಜಾರಿಯಾಗಬೇಕು ಮತ್ತು ಪಡಿತರ ಚೀಟಿ ವಿತರಣೆಯಲ್ಲಿ ಏನು ದೂರುಗಳು ಬಂದಿದೆ, ಆ ದೂರುಗಳನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಮತ್ತು ಅಲ್ಲಿ ಆಯಾ ಪಂಚಾಯತಿ ಮಟ್ಟದಲ್ಲಿ ಅನುಷ್ಠಾನ ಸಮಿತಿ, ಜಾರಿ ಸಮಿತಿಯ ಸದಸ್ಯರು ಮತ್ತು ಅಧಿಕಾರಿಗಳ ಸಂಯೋಜನಾತ್ಮಕವಾಗಿ ಕಾರ್ಯಗಳ ಬಗ್ಗೆ ಸಹ ಚರ್ಚೆ ಮಾಡಲಾಯಿತು. ಯಾವುದೇ ರೀತಿಯ ದೂರುಗಳು ಬರದಂತೆ, ದೂರುಗಳನ್ನು ಯಾವ ರೀತಿ ಬಂದ ತಕ್ಷಣ ಸಮಸ್ಯೆಯನ್ನು ಬಗೆಹರಿಸಬೇಕು ಕುರಿತಂತೆ ಸಹ ಶಿವಾನಂದ ಭೂಮಣ್ಣವರ ಸೂಚನೆ ನೀಡಿದರು.
ಮೇಲೆ ಇಟ್ಟಿರುವಂತಹ ಪಂಚ ಗ್ಯಾರಂಟಿ ಸದಸ್ಯರು ಮತ್ತು ಅಧ್ಯಕ್ಷರಿಗೆ ವಿಶ್ವಾಸಕ್ಕಾಗಲಿ, ಹಾಗೆ ನಮ್ಮ ತಾಲೂಕಿನ ಶಾಸಕರು.
ಇದ್ರ ಇಲ್ಲೇ ಮಂದ್ಯಕ್ಕೆ ಅವ್ರು ಎಲ್ಲಾರು ಇದು ಮಾಡ್ಕೊಂಡು ಹೋಗ್ರಿ.
ಅಲ್ಲ, ಕೇಳಿಲ್ಲ, ಈ
ಹಾಂ ಸರ್.
ನೀವು ಅಲ್ಲಿ ನೀವು ಹೋಗಿ ಹಾಳಿ ಕೊಟ್ಟು ನಿಮ್ಮ ಡಿಪೋದಾಗ ಕೊಟ್ಟು ಹೊಳ್ಳಿ ಅದ್ರ ಈ ಮುಂದೆ ಮತ್ತೊಬ್ಬ ಬರೋ ಮುಂದೆ ಅದು ಹಂಗೆ ಹಿಡ್ಕೊಂಡ್ ಬಂದ್ರ ಅಲ್ಲದ.
ಇವೆಲ್ಲ ವ್ಯವಹಾರಗಳ ಬಗ್ಗೆ ಚರ್ಚೆ ಮಾಡಿದ ಮ್ಯಾಗ ಅದಕ್ಕೆ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ ಇಲ್ಲ ಅಂತ ನಿಮ್ ತೊಗೊಂಡು ಏನು ಮಾಡ್ಬೇಕು ಮತ್ತೆ?
ಹೌದು.
ಅದಕ್ಕೆ ಏನಾಗೈತಿ ಒಬ್ರ.
ಅಧ್ಯಕ್ಷರ, ಅದನ್ನ ಮೊದಲೇ ಹೋಗಿ ಫೋನ್ ಮಾಡ್ರಿ ಅದನ್ನ.
ನಾವು ನೆಕ್ಸ್ಟ್ ಟೈಮ್ ನಮ್ಮ ಘಟಕ ಅವ್ರನ್ನ ಕಳಿಸ್ತೇವೆ ಸರ್.
ಅವ್ರಿಗೆ ಏನಾಗಿರ್ತೈತಿ, ಈಗ ನಾವು ಹೇಳಿ ಬಿಡ್ತೇವೆ. ನಾವು ಅಲ್ಲೇ ಪಬ್ಲಿಕ್ನ್ಯಾಗ ಮಾತು ಬಿಡ್ತೇವೆ, ಇಲ್ಲಪ್ಪ ಮನೆ ಮೀಟಿಂಗ್ನಾಗ ಮಾತಾಡೀವಿ, ಈಗ ನಾಲ್ಕು ಲೆಕ್ಕ ಅವ್ರು ಏನು ಹೇಳಿದ್ರೆ 5-6 ದಿನದಾಗ ಸರಿ ಮಾಡ್ತೇವೆ ಅಂತ ಹೇಳಿದ್ರೆ ನಿಮ್ಮ ಮನೆ ಬಂದಾಗ ನಾವು ಅಲ್ಲಿ ಹೋಗಿ ನಮ್ಮ ವ್ಯಾಪ್ತಿನ ಬರ್ತಕ್ಕಂಥ ಹಳ್ಳಿ ಅದ, ನಮ್ಮ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ.
ಹೌದು ಹೌದು. ಹಾಂ ಸರ್. ಹಾಂ.
ಅನುಷ್ಠಾನ ಸಮಿತಿಯ ಸಭೆಯನ್ನು ಎಲ್ಲ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಮುಕ್ತಾಯ ಮಾಡೇವಿ. ಇದು ಏನು ಚರ್ಚೆ ನಡೀತಿ ಅನ್ನೋದರ ಬಗ್ಗೆ ಒಂದು ಸ್ವಲ್ಪ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿ ಶಿವಾನಂದ ಬೊಮ್ಮಣ್ಣವರು ನಾವೊಂದೆರಡು ಅನಿಸಿಕೆ ಹೇಳ್ತೇನೆ. ಈ ಮೂರನೇ ಮೀಟಿಂಗ್ ಇದು ನಮ್ಮದು ಅನುಷ್ಠಾನ ಸಮಿತಿ. ಇದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅವರು ಮಾಹಿತಿ ಕೊಟ್ಟರು. ಸ್ವಲ್ಪ IT ಇವು ರಿಟರ್ನ್ಸ್ ಆಗಿದ್ದು, ಸ್ವಲ್ಪ ಮಂದಿ ಅಮೌಂಟ್ ಬಂದಿಲ್ಲ. ಅವರು ಒಂದು 35-40 ಮಂದಿ ಕಳ್ಸ್ಯಾರ. ಇನ್ನೂ ಒಂದಿಷ್ಟು ಮಂದಿ ಅವನ್ನ ಕಳಿಸುವ ಹಂಚಿಕೆ ಮಾಡ್ಯಾರ. ಅವರು ಸ್ಪಂದನೆ ಕೊಟ್ಟು ಅವರೆಲ್ಲ ಮಾಹಿತಿ ನಮಗೆಲ್ಲ ಕೊಟ್ಟು ಹೋಗ್ಯಾರ ಅವ್ರಿಗೆ. ಅದೇ ರೀತಿ KSRTC ಸಿಬ್ಬಂದಿ ಬಂದಿದ್ದರು. ಅವರು ಎಲ್ಲ ಒಂದು ನಮ್ಮ ಸದಸ್ಯರ ಒಂದು ಅನಿಸಿಕೆ ಮೇರೆಗೆ ಒಂದಿಷ್ಟು ಸಾಲ್ವ್ ಮಾಡ್ಯಾರ. ಇನ್ನೂ ಅಷ್ಟು ಸಾಲ್ವ್ ಮಾಡ್ತೇವೆ ಅಂತೇಳಿ ಅವ್ರದ್ದು ಒಂದು ಇದನ್ನು ಹೇಳಿ ಹೋಗ್ಯಾರ. ಅದೇ ರೀತಿ KEB ಅವರು ಬಂದಿದ್ದರು. ವಾಸಲ ಏನು ಒಂದಿಷ್ಟು KEB.